Bhakti Dhare YouTube ಚಾನಲ್ಗೆ ಸ್ವಾಗತ.
ಕಲಿಯುಗ ವರದನಾದ ಶ್ರೀನಿವಾಸನು ನೆಲೆಸಿರುವ ಮಹಾಕ್ಷೇತ್ರ ಆಧ್ಯಾತ್ಮಿಕ ನಗರಿಯಾದ ತಿರುಮಲ ಕ್ಷೇತ್ರಕ್ಕೆ ಪ್ರಪಂಚದ ನಾಲ್ಕು ದಿಕ್ಕುಗಳಿಂದ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಿರುತ್ತಾರೆ.
ಗೋವಿಂದ ಜಯ srinivasa.
ತಿರುಮಲ ಕ್ಷೇತ್ರದಲ್ಲಿ ನಡೆಯುವ ಪ್ರತಿ ಉತ್ಸವಗಳ ವೀಕ್ಷಣೆ ಅನೇಕ ಪಾಪ ಸಂಹಾರಕಾರಕ.
ಸಂಕಟಹರಣ ಗೋವಿಂದ ಜಯ
ಶ್ರೀಮಹಾವಿಷ್ಣುದೇವರು ವೈಕುಂಠದಿಂದ ಬಂದು ಸ್ವತಃ ನಿಂತಿರುವ ಅನಂತ ಪುಣ್ಯ ಫಲದಾಯಕವಾದ ಈ ತಿರುಗಿರಿಯಲ್ಲಿ ದೇವರ ದರ್ಶನ ಭಾಗ್ಯವೇ ಒಂದು ರೋಮಾಂಚನ.
ಆನಂದ ರೂಪ ಗೋವಿಂದ.
ಅಂತಹ ಮಹಾಪುಣ್ಯಕ್ಷೇತ್ರದ ಆನಂದ ನಿಲಯದಲ್ಲಿ ನಿಂತಿರುವ ಶ್ರೀ ವೆಂಕಟನಾಥನಿಗೆ ಪ್ರತಿ ಶುಕ್ರವಾರ ಅಭಿಷೇಕ ನಡೆಯುತ್ತದೆ.
ತಿರುಮಲಗಿರಿ ನಿಲಯ ಗೋವಿಂದ.
ಆನಂದ ನಿಲಯನಿಗೆ ನಡೆಯುವ ಆನಂದಕರವಾದ ಅಭಿಷೇಕವನ್ನು ವೀಕ್ಷಿಸಲು ಪುಣ್ಯಫಲದಾಯಕ. ಸ್ವಾಮಿಗೆ ನಡೆಯುವ ಅಭಿಷೇಕಕ್ಕೆ ತಿರುಪತಿ ಗೋಶಾಲೆಯಿಂದ ತಿರುಮಲ ದೇವಾಲಯಕ್ಕೆ ಹಾಲನ್ನು ತರಲು ಒಂದು ವಾಹನ ಬೇಕಾಗಿತ್ತು.
ಜಯ srinivasa ತಿರುಮಲಗಿರಿ ನಿಲಯ.
ಹಾಲಿನ ವಾಹನವನ್ನು ನೀಡುವ ಭಾಗ್ಯ ನಮ್ಮ ಕರ್ನಾಟಕದ ಹೊಸದುರ್ಗ ಶಾಸಕರಾದ BG ಗೋವಿಂದಪ್ಪರವರಿಗೆ ಸಿಕ್ಕಿದ್ದು ಅವರ ಪೂರ್ವಜನ್ಮ ಸುಕೃತ.
ತಿರುಮಲಗಿರಿ ನಿಲಯ ಗೋವಿಂದ ಜಯ ವೆಂಕಟರಮಣ ಸಂಕಟಹರಣ ಗೋವಿಂದ ಜಯ srinivasa ತಿರುಮಲಗಿರಿ ನಿಲಯ ಗೋವಿಂದ.
ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪಲಮನೇರು ಮಂಡಲದ ಕಾಪಲ್ಲಿ ರವೀಂದ್ರ ರೆಡ್ಡಿರವರ ಮಾರ್ಗದರ್ಶನದಲ್ಲಿ ಸುಮಾರು 12 ಲಕ್ಷ ರೂಪಾಯಿಗಳ ವಾಹನವನ್ನು ತಿರುಮಲ ದೇವಾಲಯದ ಮುಂಭಾಗದಲ್ಲಿ ಹೂವುಗಳಿಂದ ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಲಾಯಿತು.
ನಿಲಯ ಗೋವಿಂದ.
ಆನಂತರ ವಾಹನದ ಪತ್ರಗಳನ್ನು ಬೀಗದ ಕೈ ಜೊತೆ ತಿರುಮಲ ಹೆಚ್ಚುವರಿ ಇಒರವರಿಗೆ ನೀಡಿದರು.
ಆನಂದ ರೂಪ ಗೋವಿಂದ ಜಯ ವೆಂಕಟರಮಣ ಸಂಕಟಹರಣ ಗೋವಿಂದ ಜಯ srinivasa ತಿರುಮಲಗಿರಿ ನಿಲಯ ಗೋವಿಂದ ಜಯ ವೆಂಕಟರಮಣ ಸಂಕಟಹರಣ ಗೋವಿಂದ ಜಯ srinivasa ತಿರುಮಲಗಿರಿ ನಿಲಯ ಗೋವಿಂದ. ಕ್ಷೀರಸಾಗರೋದ್ಭವಿ ಶ್ರೀ ಲಕ್ಷ್ಮೀಪತಿ ಗೋವಿಂದ ಕ್ಷೀರಸಾಗರ ಮದನ ಕಾರಕ.
ನೋಡಿರದೆ ಕ್ಷೀರರಥ ಗೋವಿಂದನ ಸೇವೆಗಾಗಿ ಗೋವಿಂದಪ್ಪ ನೀಡಿದ ಕ್ಷೀರರಥವನ್ನು ನೋಡಿರೆ. ನೋಡಿರದೆ ಕ್ಷೀರರಥ ಗೋವಿಂದನ ಸೇವೆಗಾಗಿ ಗೋವಿಂದಪ್ಪ ನೀಡಿದ ಕ್ಷೀರರಥವನ್ನು ನೋಡಿರೆ. ಪ್ರತಿ ಶುಕ್ರವಾರ ಶ್ರೀನಿವಾಸನ ಕ್ಷೀರಾಭಿಷೇಕಕ್ಕೆ ಬಾನ, ತಿರುಪತಿಯಿಂದ ತಿರುಮಲಕ್ಕೆ ಕ್ಷೀರವನ್ನು ತರುವ ವಾಹನ. ಪ್ರತಿ ಶುಕ್ರವಾರ ಶ್ರೀನಿವಾಸನ ಕ್ಷೀರಾಭಿಷೇಕಕ್ಕೆ ಬಾನ, ತಿರುಪತಿಯಿಂದ ತಿರುಮಲಕ್ಕೆ ಕ್ಷೀರವನ್ನು ತರುವ ವಾಹನ. ಹೊಸದುರ್ಗದ ಗೋವಿಂದಪ್ಪ ಭಕ್ತಿಯಿಂದ ನೀಡಿದ ವಾಹನ. ಹೊಸದುರ್ಗದ ಗೋವಿಂದಪ್ಪ ಭಕ್ತಿಯಿಂದ ನೀಡಿದ ವಾಹನ. ಜನ್ಮ ಜನ್ಮದ ಪುಣ್ಯ ಫಲವಾದ ಭಕ್ತಿ ದೇಣಿಗೆ ವಾಹನ. ನೋಡಿರದೆ ಕ್ಷೀರರಥ ಗೋವಿಂದನ ಸೇವೆಗಾಗಿ ಗೋವಿಂದಪ್ಪ ನೀಡಿದ ಕ್ಷೀರರಥವನ್ನು ನೋಡಿರೇ. ನೋಡಿರದೆ ಕ್ಷೀರರಥ ಗೋವಿಂದನ ಸೇವೆಗಾಗಿ ಗೋವಿಂದಪ್ಪ ನೀಡಿದ ಕ್ಷೀರರಥವನ್ನು ನೋಡಿರೇ. ನೋಡಿರದೆ ಕ್ಷೀರರಥ ಗೋವಿಂದನ ಸೇವೆಗಾಗಿ ಗೋವಿಂದಪ್ಪ ನೀಡಿದ ಕ್ಷೀರರಥವನ್ನು ನೋಡಿರೇ.
ಶ್ರೀ ಕ್ಷೇತ್ರ ತಿರುಪತಿ ತಿರುಮಲ ಕ್ಷೇತ್ರದ ಶ್ರೀ ಶ್ರೀನಿವಾಸ ಸ್ವಾಮಿ, ಗೋವಿಂದರಾಜ ಸ್ವಾಮಿ, ಪದ್ಮಾವತಿ ಅಮ್ಮನವರ ಸನ್ನಿಧಿನಲ್ಲಿ ಪೂರ್ವದಿಂದ ನಮ್ಮ ವಂಶ ಪಾರಂಪರ್ಯವಾಗಿ ಶ್ರೀ ಸ್ವಾಮಿಯವರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ವಿ. ಯಾವತ್ತೂ ಸೇವೆಯನ್ನು ಕೈ ಬಿಡದೆ ಮಾಡ್ಕೊಂಡು ಬಂದಿದ್ವಿ. ಇಂಥ ಒಂದು ಸೇವೆ ಮಾಡಿದ್ರ ಫಲವಾಗಿ ಪರಮಾತ್ಮ ನಮಗೆ ಒಳ್ಳೆಯ ಸ್ಥಾನ ಮಾನ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾನೆ, ಸಕಲವನ್ನು ಕೊಟ್ಟಿದ್ದಾನೆ. ಇಂಥ ಒಂದು ಕ್ಷೇತ್ರಕ್ಕೆ ಕಳೆದ ಬಾರಿ ಬಂದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಹಲವಾರು ಮುಖಂಡರುಗಳು ಒಂದು ಹಾಲಿನ ವಾಹನ ಕೊಡಬೇಕು ಅಂತೇಳಿ ಒಂದು ಮನಸ್ಸಿಗೆ ಬಂತು. ತಕ್ಷಣ ಕೇಳಿದಾಗ ಅದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳು ಮತ್ತು ಶ್ರೀ ಸ್ವಾಮಿಯವರ ಸೇವೆ ಮಾಡಲಿಕ್ಕೆ ಇದೊಂದು ಸದಾವಕಾಶ ಸಿಕ್ತು. ಅಂತ ಒಂದು ಸೇವೆಯನ್ನು, ಸಣ್ಣ ಪ್ರಮಾಣದ ಸೇವೆಯನ್ನು ಸ್ವಾಮಿಗೆ ಅರ್ಪಿಸ್ತಾ ಇದ್ದೀವಿ. ಸ್ವಾಮಿ ಸಮರ್ಪಣೆ ಮಾಡ್ಕೊಂಡು ನಮ್ಮ ತಾಲೂಕಿಗೆ, ನಮ್ಮ ಸಮುದಾಯಕ್ಕೆ, ನಮ್ಮ ಕುಟುಂಬಕ್ಕೆ ಸಕಲವನ್ನು ಒಳ್ಳೇದು ಮಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.